ನಮಸ್ಕಾರ ವೀಕ್ಷಕರೇ, ನಿಮ್ಮ ಭೀಮಧ್ವನಿ ನ್ಯೂಸ್ ಚಾನಲ್ಗೆ ಸ್ವಾಗತ. ಸ್ಥಳೀಯ ಸುದ್ದಿಗಳನ್ನು ವೀಕ್ಷಿಸಲು ನಿಮ್ಮ ಭೀಮಧ್ವನಿ ನ್ಯೂಸ್ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ. ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕಿನ ಘಟಪ್ರಭಾ ಪುರಸಭೆ ವ್ಯಾಪ್ತಿಯ ಎಸ್ ಡಿ ಟಿ ಬಾಲಕಿಯರ ಪ್ರೌಢಶಾಲೆಯಲ್ಲಿ ಒಂಬತ್ತನೇ ತರಗತಿಯ ಮಕ್ಕಳಿಗೆ ಕನ್ನಡ ವಿಷಯದ ಜನಪದ ಕಲೆಗಳ ಸಾಹಿತ್ಯ ಪಾಠದ ಬಿದಿರಿನ ಕಲೆಗಳ ಸಾಹಿತ್ಯ ವಿಷಯದ ಪಾಠ ಬೋಧನೆಯನ್ನು ವಿಷಯ ಶಿಕ್ಷಕಿಯರಾದ ಶ್ರೀಮತಿ ಎ ಪಿ ಪ್ರಸಾದಿ ಮಠ್ ಗುರುಮಾತೆಯರು ಮಕ್ಕಳನ್ನು ಹಳ್ಳಿಗಾಡಿನ ಸಂಸ್ಕೃತಿಗೆ ಸಂಬಂಧಿಸಿದ ಕಲೆಗಳ ಮುಖಾಂತರ ಪ್ರದರ್ಶಿಸಿದರು. ಬೀಸುಕಲ್ ಹಾಡು, ಒಳಕಲ್ ಹಾಡು, ಮಗುವಿಗೆ ಹೆಸರಿಡುವುದು, ಹೀಗೆ ವಿಭಿನ್ನ ರೀತಿಯಲ್ಲಿ ಹಳ್ಳಿಗಾಡಿನ ಸಂಸ್ಕೃತಿಯನ್ನು ಪ್ರದರ್ಶಿಸಿದರು.
ಚಂದನ ಕೂಸಿಗೆ ಚಂದಾಗಿ ತೂಗಿರೆ ಜೋ ಜೋ. ಚಂದದ ಕೂಸಿಗೆ ಚಂದಾಗಿ ತೂಗಿರೆ ಜೋ ಜೋ. ಚಂದಾಗಿ ತೂಗಿರೆ ಜೋ ಜೋ. ಬೆಳಗಿನ ಜಾವಕ್ಕ ಮೂಡಲು ಕೆಂಪಾದಾಗ, ಬೆಳಗಿನ ಜಾವಕ್ಕ ಮೂಡಲು ಕೆಂಪಾದಾಗ, ಸ್ವಾಮಿ ಮೂಡಿ ಬರುವಾಗ ಹಾಡ್ಯಾಡಿ ಅಳುತ್ತಾನ ಜೋ ಜೋ. ಸ್ವಾಮಿ ಮೂಡಿ ಬರುವಾಗ ಹಾಡ್ಯಾಡಿ ಅಳುತ್ತಾನ ಜೋ ಜೋ. ಕಂಚಿನ ಬಟಲಾಗ ಬೆಂಚಣ್ಣಿ ಉಟ್ಟುಕೊಂಡ, ಕಂಚಿನ ಬಟಲಾಗ ಬೆಂಚಣ್ಣಿ ಉಟ್ಟುಕೊಂಡ, ತಿಕ್ಕಿ ತಿಕ್ಕಿ ಹಚ್ಚುವಾಗ ಬಿಕ್ಕಿ ಬಿಕ್ಕಿ ಅಳತಾನ ಜೋ ಜೋ. ತಿಕ್ಕಿ ತಿಕ್ಕಿ ಹಚ್ಚುವಾಗ ಬಿಕ್ಕಿ ಬಿಕ್ಕಿ ಅಳತಾನ ಜೋ ಜೋ. ಬಂಗಾರದ ಹಂಡಿಗೆ ಬೆಳ್ಳಿ ಹಿಂಡಿಯಾಗಿ, ಬಂಗಾರದ ಹಂಡಿಗೆ ಬೆಳ್ಳಿ ಹಿಂಡಿಯಾಗಿ, ತುಂಬಿ ತುಂಬಿ ಹೊಯ್ಯುವಾಗ ನಿಮ್ಮಿ ಅಳತಾನ ಜೋ ಜೋ. ತುಂಬಿ ತುಂಬಿ ಹೊಯ್ಯುವಾಗ ನಿಮ್ಮಿ ಅಳತಾನ ಜೋ ಜೋ. ಕುಂಚಿನ ಕುಲಾಯಿ ಗೊಂಚಲ ಬಿಡಿಮುತ್ತು, ಕುಂಚಿನ ಕುಲಾಯಿ ಗೊಂಚಲ ಬಿಡಿಮುತ್ತು, ಚಂದದ ಕೂಸಿಗೆ ಚಂದಾಗಿ ಕಟ್ಟಿರೆ ಜೋ ಜೋ. ಚಂದದ ಕೂಸಿಗೆ ಚಂದಾಗ ಕಟ್ಟಿರೆ ಜೋ ಜೋ. ಗಂಧವ ತೇರು ಬಟ್ಟಲ ತುಂಬಿ ಗಂಧವ ತೇದು ಬಳಿದು ಬಟ್ಟಲ ತುಂಬಿ ಸಿಡಿ ಸಿಡಿ ಹಚ್ಚುವಾಗ ಕಾಡಿ ಕಾಡಿ ಅಳತಾನ ಜೋ ಜೋ. ಸಿಡಿ ಸಿಡಿ ಹಚ್ಚುವಾಗ ಕಾಡಿ ಕಾಡಿ ಅಳತಾನ ಜೋ ಜೋ. ನೀರಾಗ ನೆನೆ ಹಾಕಿ ಸೂರ್ಯ ಚಂದಿರ ಮಾಡಿ, ನೀರಾಗ ನೆನೆ ಹಾಕಿ ಸೂರ್ಯ ಚಂದಿರ ಮಾಡಿ, ಅದರಂತೆ ತಾ ಮಾಡಿ ಗೋರಾಡಿ ಅಳತಾನ ಜೋ ಜೋ. ಅದರಂತೆ ತಾ ಮಾಡಿ ಗೋರಾಡಿ ಅಳತಾನ ಜೋ ಜೋ. ಕರೆದು ಬಂದೆವು ತಾಯಿ ನೆರೆದು ಬಂದರು ಮಂದಿ, ಕರೆದು ಬಂದೆವು ತಾಯಿ ನೆರೆದು ಬಂದರು ಮಂದಿ, ಚಂದದ ಕೂಸಿಗೆ ತೊಟ್ಟಿಲ ತೂಗಿರೆ ಜೋ ಜೋ. ಚಂದದ ಕೂಸಿಗೆ ತೊಟ್ಟಿಲ ತೂಗಿರೆ ಜೋ ಜೋ. ಬಂಗಾರದ ತೊಟ್ಟಿಲ ಗಿರಿಸಾಗರ ದುಂಗೂರ, ಬಂಗಾರದ ತೊಟ್ಟಿಲ ಗಿರಿಸಾಗರ ದುಂಗೂರ, ಚಂದದ ಕೂಸಿಗೆ ಚಂದಾಗಿ ತೂಗಿರೆ ಜೋ ಜೋ. ಚಂದದ ಕೂಸಿಗೆ ಚಂದಾಗಿ ತೂಗಿರೆ ಜೋ ಜೋ.
ನಿಂಬಿಯ ವನದ ಮ್ಯಾಗಳ ಚಂದ್ರಮ ಚೆಂಡಾಡಿದ. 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 ನಿಂಬಿಯ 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 ವನದ ಮ್ಯಾಗಳ ಚಂದ್ರಮ ಚೆಂಡಾಡಿದ.